ಒಂದು ಗಿಡ ಒಂದು ಬಾವಿ ಪಾಠಕ್ಕೆ ಸಂಬಂಧಪಟ್ಟಂತಹ ನೋಟ್ಸನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಮೂರು ರೀತಿಯ ಪ್ರಶ್ನೆಗಳು ನಮಗೆ ಇಲ್ಲಿ ಪ್ರಮುಖವಾಗಿ ಕೊಡ್ತಾ ಹೋಗಿದ್ದೀವಿ. ಮೊದಲನೇ ಪ್ರಶ್ನೆ, ನಿರೂಪಕಿ ಗಿಡದೊಂದಿಗೆ ಉಳಿಸಿ ಉಳಿಸಿಕೊಂಡಿರುವ ಆತ್ಮೀಯತೆ ಏನನ್ನು ಸಂಕೇತಿಸುತ್ತದೆ ಅನ್ನುವ ಪ್ರಶ್ನೆ ಇದೆ. ಎರಡನೇ ಪ್ರಶ್ನೆ, ಲೇಖಕಿ ಕಳೆದು ಹೋದ ಪು ಅರ್ಥಪೂರ್ಣ ದಿನಗಳನ್ನು ನೆನೆದು ಏಕೆ ಮರುಗುತ್ತಾರೆ, ವಿವರಿಸಿ ಅಂತ ಪ್ರಶ್ನೆ ಇದೆ. ಇನ್ನು ಮೂರನೇ ಪ್ರಶ್ನೆ, ಮಾನವನಿಂದ ಪರಿಸರ ಹಾಳಾಗುತ್ತಿರುವ ಸಂಗತಿಗಳನ್ನು ನಿರೂಪಕಿ ಕಥೆಯಲ್ಲಿ ಹೇಗೆ ಕಟ್ಟಿಕೊಡುತ್ತಾರೆ ಅನ್ನೋ ಪ್ರಶ್ನೆ ಇದೆ. ಅದು ಬಿಟ್ಟರೆ ಇನ್ನೊಂದು ಪ್ರಶ್ನೆ, ಒಂದು ಗಿಡ ಒಂದು ಬಾವಿ ಕಥೆಯಲ್ಲಿರುವಂಥ ಪರಿಸರ ನಾಶ ಹೇಗೆ ನಿರೂಪಿತವಾಗಿದೆ ವಿವರಿಸಿ ಅಂತ ಇದೆ. ನೋಡಿ, ಇಲ್ಲಿ ಮೊದಲನೇ ಪ್ರಶ್ನೆಗೆ ಆನ್ಸರು ಕೊಟ್ಟಿದ್ದೇವೆ. ಇದೇ ಥರನೇ ಮೂರು ಪ್ರಶ್ನೆಗೆ ಆನ್ಸರ್ ಕೂಡ ಇದೆ. ಏನು ನಾಲ್ಕು ಪ್ರಶ್ನೆ, ಅದರಲ್ಲಿ ಒನ್ ಟೂ ತ್ರೀ ಅಂತ ಮೂರು ಕೊಟ್ಟಿದ್ದೀವಿ. ಮೂರನೇದು ಏನು ಎರಡು ಪ್ರಶ್ನೆ ಇದೆ ಅದರದ್ದು ಸೇರಿಸಿ ಕೊಟ್ಟಿದ್ದೀವಿ. ದಯವಿಟ್ಟು ಮೂರು ಪ್ರಶ್ನೆಗೆ ಕೊಟ್ಟಿರುವಂಥ ಆನ್ಸರನ್ನು ನೋಡ್ಕೊಳ್ಳಿ. ನೋಡ್ಕೊಂಡ್ಬಿಟ್ಟು ಪರೀಕ್ಷೆಗೆ ಈ ಉತ್ತರವನ್ನು ಬರೀರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನು ಎರಡನೇ ಪ್ರಶ್ನೆ, ಇಲ್ಲಿ ಲೇಖಕಿ ಕಳೆದು ಹೋದ ಅರ್ಥಪೂರ್ಣ ದಿನಗಳನ್ನು ನೆನೆದು ಏಕೆ ಮರುಗುತ್ತಾರೆ ವಿವರಿಸಿ ಅನ್ನುವ ಪ್ರಶ್ನೆಗೆ ಉತ್ತರವನ್ನು ಇಲ್ಲಿ ಕೊಟ್ಟಿದ್ದೇವೆ. ಅಂದರೆ ಅಲ್ಲಿ ಒಂದು ಗಿಡ ಒಂದು ಬಾವಿ ಯಾವ ರೀತಿ ಮಾತಾಡ್ಕೊಳ್ತವೆ, ಆ ಒಂದು ದಿನಗಳು ಯಾವ ರೀತಿ ಇತ್ತು, ನಂತರದಲ್ಲಿ ಯಾವ ರೀತಿ ಒಂದು ಪರಿಸ್ಥಿತಿ ಆಯಿತು, ಅದ್ರ ಬಗ್ಗೆ ಇಲ್ಲಿ ನೇರವಾಗಿ ಉತ್ತರ ಇದೆ. ಉತ್ತರವನ್ನು ನೋಡಿಬಿಟ್ಟು ಬರೆದುಕೊಳ್ಳಿ. ಅಷ್ಟೇ ಅಲ್ಲ, ಇಲ್ಲಿ ಮುಖ್ಯವಾಗಿ ಒಟ್ಟಾರೆ ಉತ್ತರವನ್ನು ನೀವು ನೋಡಿಕೊಂಡು ಒಂದು ಸಲ ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಇನ್ನು ಮೂರನೇ ಪ್ರಶ್ನೆ, ಮೂರನೇ ಪ್ರಶ್ನೆಯಲ್ಲಿ ಎರಡು ರೀತಿ ಪ್ರಶ್ನೆ. ಮೊದಲನೇದಾಗಿ, ಮಾನವನಿಂದ ಪರಿಸರ ಹಾಳಾಗುತ್ತಿರುವ ಸಂಗತಿಗಳನ್ನು ನಿರೂಪಕಿ ಯಾವ ರೀತಿ ಕಥೆಯಲ್ಲಿ ಕಟ್ಟಿಕೊಟ್ಟಿದ್ದಾರೆ ವಿವರಿಸಿ ಅಂತ ಇದೆ. ಅದಾದಮೇಲೆ ಒಂದು ಗಿಡ ಒಂದು ಬಾವಿ ಕಥೆಯಲ್ಲಿ ಇರುವಂಥ ಪರಿಸರ ನಾಶ ಯಾವ ರೀತಿ ಆಗುತ್ತೆ ಅಂತ ಕತೆ ತಿಳಿಸಿದ್ದಾರೆ ಅಂತೇಳಿ ಪ್ರಶ್ನೆ ಇದೆ. ಎರಡಕ್ಕೂ ಸೇರಿಸಿ ಒಂದೇ ಉತ್ತರವನ್ನು ಕೊಟ್ಟಿದ್ದೀವಿ. ದಯವಿಟ್ಟು ವಿಡಿಯೋವನ್ನು ಗಮನ ಇಟ್ಟು ನೋಡಿ. ಒಟ್ಟಾರೆ ನೀವು ಏನು ಯಾವುದೇ ಒಂದು ನಮ್ಮ ವಿಡಿಯೋಗಳನ್ನು ನೀವು ನೋಡೋದಕ್ಕೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ನಿಮಗೆ ವಿಡಿಯೋವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ನೀವು ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಖಂಡಿತ ನಮಗೆ ಮುಂದಿನ ಒಂದು ಪ್ರೇರಣೆ ಸಿಗೋದಿಲ್ಲ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ. Thank you.